ವಿಧಾನಸೌಧದಲ್ಲಿ ನಡೀತಾ ಇರುವ ಸಿಎಂ Janaspandana ಕಾರ್ಯಕ್ರಮ. Janaspandana ಕಾರ್ಯಕ್ರಮಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಹೆಚ್ಚುವರಿ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಮೆಜೆಸ್ಟಿಕ್ನಿಂದ ವಿಧಾನಸೌಧಕ್ಕೆ ಹೆಚ್ಚುವರಿಯಾಗಿ ಬಸ್ಸಿನ ವ್ಯವಸ್ಥೆ ಮಾಡಲಾಗಿದೆ. ಯಾಕಂದ್ರೆ ಬೇರೆ ಬೇರೆ ಊರುಗಳಿಂದ ಬಂದು ಮೆಜೆಸ್ಟಿಕ್ಗೆ ಇಳಿಯೋರು ವಿಧಾನಸೌಧ ತಲುಪೋದಕ್ಕೆ ಕಷ್ಟ ಪಡಬಾರದು ಅನ್ನೋ ಕಾರಣಕ್ಕೆ ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಆ ಬಸ್ಗಳಲ್ಲೂ ಕೂಡ ಜನ ಕಿಕ್ಕಿರಿದು ತುಂಬ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಧಾನಸೌಧಕ್ಕೂ ಜನ ಈಗಾಗಲೇ ಆಗಮಿಸ್ತಾ ಇದ್ದಾರೆ, ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅಂತ ಬರ್ತಾ ಇದ್ದಾರೆ. ಇವತ್ತು ಇಡೀ ದಿನ ಇರುತ್ತೆ Janaspandana ಕಾರ್ಯಕ್ರಮ. ಮುಖ್ಯಮಂತ್ರಿಗಳು ಕೂಡ ಅಲ್ಲೇ ಇರ್ತಾರೆ, ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳು ಕೂಡ ಇರ್ತಾರೆ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಅದೇ ಜಾಗದಲ್ಲಿ ಸಮಸ್ಯೆಯನ್ನ ಬಹುತೇಕ ಬಗೆಹರಿಸೋ ನಿಟ್ಟಿನಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲೇ ಇರ್ತಾರೆ. ಇನ್ನು ಮೆಜೆಸ್ಟಿಕ್ ಟು ವಿಧಾನಸೌಧ ಬಸ್ಗಳ ವ್ಯವಸ್ಥೆ ಆಗಿದೆ. Janaspandana ಕಾರ್ಯಕ್ರಮಕ್ಕೆ ಜನಸಾಗರವೇ ಬರ್ತಾ ಇದೆ.
ಮುಖ್ಯಮಂತ್ರಿ ಸಿಎಂ Siddaramaiah ನವರು ಇವತ್ತು ರಾಜ್ಯ ಮಟ್ಟದ Janaspandana ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತದ್ದು. ವಿಧಾನಸೌಧದ ಮುಂಭಾಗದಲ್ಲಿ Janaspandana ಕಾರ್ಯಕ್ರಮಕ್ಕೆ ಬೆಳಿಗ್ಗೆ 10 ಗಂಟೆಗೆ ಏನು ಶುರುವಾಗಲಿದೆ. ಈಗಾಗಲೇ ಈ ಒಂದು Janaspandana ಕಾರ್ಯಕ್ರಮಕ್ಕೆ ಇಡೀ ರಾಜ್ಯಾದ್ಯಂತ ಜನರು ಮೂಲೆ ಮೂಲೆಯಿಂದ ಜನರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾವಿವಾಗ ಮೆಜೆಸ್ಟಿಕ್ನ BMTC bus ನಿಲ್ದಾಣದಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಜನರು ವಿಧಾನಸೌಧಕ್ಕೆ Janaspandana ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಬಂದಿರುವಂತದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗಾಂನಿಂದ ಬಂದಿದ್ದಾರೆ, ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಬಂದಿದ್ದಾರೆ, ಬೆಂಗಳೂರು ನಗರದಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಇವತ್ತು ತಮ್ಮ ಸಮಸ್ಯೆಗಳು, ತಮ್ಮ ಬೇಡಿಕೆಗಳನ್ನ ಸಿಎಂ ಮುಂದೆ Janaspandana ಕಾರ್ಯಕ್ರಮದಲ್ಲಿ ಹೇಳ್ಕೊಳ್ಳೋಕೆ ಬಂದಿರುವಂತದ್ದು. ಹೀಗಾಗಿ ಬೆಳಗ್ಗೆನೆ ಈ ಒಂದು BMTC bus ನಿಲ್ದಾಣ ಪ್ಲಾಟ್ಫಾರ್ಮ್ 19ಕ್ಕೆ ಬಂದಿರುವಂತದ್ದು. ಇಲ್ಲಿಂದ ನೇರವಾಗಿ ವಿಧಾನಸೌಧಕ್ಕೆ BMTC ಬಸ್ನಲ್ಲಿ ಹೋಗ್ತಾರೆ. ಇಲ್ಲಿ ಇದ್ದಾರೆ, ಬನ್ನಿ ಕೇಳೋಣ ಜನರು. Janaspandana ಕಾರ್ಯಕ್ರಮಗಳಲ್ಲಿ ನೀವು ಮನವಿಯನ್ನ ಕೊಟ್ಟಿದ್ರ?
ಕೊಟ್ಟಿದ್ದೇವೆ ರೀ, ಮನವಿಯನ್ನು ಕೊಟ್ಟಿದ್ದೇವೆ. ನಾವು ಗ್ರಾಮ ಪಂಚಾಯತ್ ಒತ್ತಡ ಬೇಕಂತ ಒತ್ತಾಯನ ಮಾಡಿದ್ದೇವೆ. ಆ BJP government ಇದ್ದಾಗ ಮಾಡಿದ್ದೀವಿ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಮಾಡ್ತಾ ಬಂದಿದ್ದೀವಿ.
ಹೇಳಿ ಸರ್, ತಾವು ಸಿಎಂ ಮುಂದೆ ಏನು?
ಈಗ ನಾವು ಬಂದಂಥದ್ದು ಗ್ರಾಮ ಪಂಚಾಯತಿ ಬೇಡಿಕೆ ಸಲುವಾಗಿ ಸರ್. ಸುಮಾರು 2015-16ರಿಂದ ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಮನವಿಗಳನ್ನು ಕೊಟ್ಟದ್ದಾಯ್ತು, MLA MPಗಳಿಗೆ ಭೇಟಿಯಾಗಿದ್ದಾಯ್ತು, ಸಿಎಂಗ ಈಗ ಸುವರ್ಣಸೌಧದಲ್ಲಿ ಬೆಳಗಾವದಲ್ಲಿ ನಡೆದಂತ ಅಧಿವೇಶನದಲ್ಲಿ ಸುವರ್ಣಸೌಧದಾಗ ಅವರಿಗೂ ಭೇಟಿಯಾಗಿ ಅವರಿಗೂ ಮನವಿಗಳನ್ನು ಕೊಟ್ಟಿದ್ರು ನಮ್ಗೆ ಸರಿಯಾದ ಸ್ಪಂದನೆ ಇನ್ನೂ ಸಿಕ್ಕಿಲ್ಲ. ನಮ್ಮ ಗ್ರಾಮದಲ್ಲಿ ಬಹಳ ಹಿಂದುಳಿದ ಗ್ರಾಮ ಮತ್ತು ಡ್ರೈ ಏರಿಯಾ ಆಗಿದ್ರು ಇರೋದ್ರಿಂದ.
ಎಸ್, 36 ವಿವಿಧ ಇಲಾಖೆಯ ಕೌಂಟರ್ಗಳಿರುತ್ತೆ. ಹಾಗಾಗಿ ಬೆಳಗಿಂದ ಸಂಜೆವರೆಗೂ ಕೂಡ ಬಂದು ತಮ್ಮ ಏನೇನು ಅಹವಾಲಿದೆಯೋ ಅದನ್ನ ರಾಜ್ಯದ ದೊರೆಯ ಮುಂದೆ ಹೇಳಿ ಅದಕ್ಕೆ ಪರಿಹಾರವನ್ನು ಪಡೆಯುವಂತ ಒಂದು ಸದಾವಕಾಶ ಇದೆ ಇವತ್ತು.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.